ಸಾಗರ ಸಾಗರ ಥರನೇ ಇದೆ. ಅಲ್ಲೂ ನೀರು ಹೆಂಗೆ ಹೋಗ್ತಿದ್ದಾವೆ ಡ್ಯಾಮಲ್ಲಿ ಬಿಟ್ಟರೆ ಅವು. Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ಮಾರಿಕಣಿವೆಗೆ ಬಂದಿದ್ದೀವಿ. ಮಾರಿಕಣಿವೆ ಮತ್ತು ವಾಣಿವಿಲಾಸ ಸಾಗರ ಅಂತಲೂ ಕರೀತಾರೆ. ಆ ವಾಣಿವಿಲಾಸ ಸಾಗರದ ಬ್ಯಾಕ್ ವಾಟರ್ ಕಡೆ ಬಂದಿದ್ದೀನಿ. ಇಲ್ಲಿ ಈಜಾಡ್ಕೊಂಡು, ಇಲ್ಲೊಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ಕೊಂಡು, ಊಟ ಮಾಡ್ಕೊಂಡು ಮುಂದೆಗಡೆ ಡ್ಯಾಮ್ ಹತ್ರ ಹೋಗೋಣ ಬನ್ನಿ. ಯಾವ ಥರ ಇರುತ್ತೆ ಅಂತ ನೋಡೋಣ. ನಮ್ಮ ಅಣ್ಣ ಅಲ್ಲೇ ಇಳಿದು ಡೈ ಹೊಡೆದೇ ಬಿಟ್ಟ. ನೋಡಿ, ವಾಣಿವಿಲಾಸ ಸಾಗರ ಮಾರಿಕಣಿವೆಯಲ್ಲಿ ಬ್ಯಾಕ್ ವಾಟರ್ ಇದೆ. ಬ್ಯಾಕ್ ವಾಟರ್ ಹತ್ರ ಬಂದಿದ್ವು. ಇಲ್ಲಿ ಬೋಟು ಕೂಡ ಇರ್ತಾವಂತೆ. ಇವತ್ತು ಇಲ್ಲ ಬೋಟ್ಗಳು, ಇಲ್ಲಿ ಬೋಟ್ ಕೂಡ ಇರ್ತಾವಂತೆ. ಬೋಟ್ ರೈಡಿಂಗ್ ಕೂಡ ಮಾಡ್ಬೋದು. ಆಮೇಲೆ ಇಲ್ಲಿ ವಾಣಿವಿಲಾಸ ಸಾಗರದಲ್ಲಿ ಮೊಸಳೆ ಕೂಡ ಇದಾವಂತೆ. ಅದೇ ಒಂದು ಸ್ವಲ್ಪ ಭಯ ಅಂದರೆ, ಎಲ್ಲರೂ ಬಡ್ದು ಬಾಯಿಗೆ ಈಗ ಹಾಕೊಂಡ್ರೆ ಏನು ಅಂತ ಅದೇ ಭಯ ಒಂದು ಸ್ವಲ್ಪ. ಇಲ್ಲಾಂದರೆ ಅದೇನು ಎಷ್ಟು ಆಳ ಇದ್ರೂ ಏನು ಹೆದರಿಕೆ ಇಲ್ಲ, ಈಜು ಬರುತ್ತೆ, ಎಲ್ಲಿ ಬೇಕಾದ್ರೂ ಆಡ್ಬೋದು. ಮೊಸಳೆಗಳ್ದೇ ಭಯ, ಎಲ್ಲರೂ ಒಂದೇ ಸತಿ ಬಂದು ಬಡ್ದು ಬಾಯಿಗೆ ಹಾಕೊಂಡ್ರೆ ಏನು ಮಾಡೋದು. ಯಾವ ಥರ ಇದೆ ವಾಣಿ ವಿಲಾಸ ಸಾಗರದ ಬ್ಯಾಕ್ ವಾಟರ್, ತುಂಬ ಸಖತ್ತಾಗಿದೆ ಆಟ ಆಡೋಕ್ಕೆ. ಎಲ್ಲರೂ ಮೊಸಳೆ ಗಿಸ್ಲೆ ಬಂದು ಬಡ್ದು ಬಾಯಿಗೆ ಹಾಕೊಂಡ್ರೆ ಒಂದ್ಸಲಿ ಹಿಡಿದ್ರೆ ಮುಗೀತು ಕತೆ. ನೋಡಿ, ಬ್ಯಾಕ್ ವಾಟರ್ನಲ್ಲಿ ಆಟ ಆಡ್ಕೊಂಡು ಇವಾಗ ಡ್ಯಾಮ್ ಹತ್ರ ಬಂದಿದ್ದೀವಿ. ಡ್ಯಾಮ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬರ್ರಿ. ಡ್ಯಾಮ್ ಹತ್ರ ಮೇಲ್ಗಡೆಯಿಂದ ಬಂದಿದ್ದೀವಿ ನಾವು, ಕೆಳಗಡೆಯಿಂದ ಬಂದಿಲ್ಲ. ಮೇಲ್ಗಡೆಯಿಂದ ಬಂದು ಮೆಟ್ಲು ಇಳಿತಾ ಇಳಿತಾ ಇದ್ದೀವಿ. ಮೇಲ್ಗಡೆಯಿಂದಲೂ ಬರ್ಬೋದು, ಕೆಳಗಡೆಯಿಂದಲೂ ಬರ್ಬೋದು. ಇವಾಗ ನಾವು ಮೇಲ್ಗಡೆಯಿಂದ ಇಳಿತಾ ಇದ್ದೀವಿ. ಬರ್ರಿ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಇದೇ ಮೇಲ್ಗಡೆಯಿಂದ ಇಳಿಯೋ ಅಂಥ ಮೆಟ್ಲುಗಳು ಇವು ಮಾರಿಕಣಿವೆಗೆ. ಯಾವ ಥರ ಇದೆ ನೋಡಿ. ಯಾರ್ಯಾರ ನಿಂತ್ಕೊಂಡು ಫೋಟೋಗಳೆಲ್ಲ ತಕ್ಕಂತ ಇದ್ದಾರೆ. ಈ ಜಾಗದಲ್ಲಿ ತುಂಬ ಫಿಲಮ್ಗಳು ಕೂಡ ಶೂಟ್ ಆಗಿದ್ದಾವೆ. ಸುದೀಪ್ ಸರ್ದು ಮೂವಿ ಶೂಟ್ ಆಗಿದೆ, ಹಾಗೆ ಗಣೇಶ್ ಸರ್ದು ಶೂಟ್ ಆಗಿದೆ, ಮತ್ತು ನಮ್ಮ ದರ್ಶನ್ ಸರ್ದು ಒಡೆಯ ಮೂವಿನೂ ಇಲ್ಲೇ ಶೂಟ್ ಆಗಿದೆ. ನೋಡಿ, ಹೋದ್ಸಲಿ ಬಂದಾಗ ಇಲ್ಲಿ ಮೇಲ್ಗಡೆ ಡ್ಯಾಮ್ ಮೇಲೆ ಬಿಟ್ಟಿರಲಿಲ್ಲ, ಬೀಗ ಹಾಕಿದರು, ಕ್ಲೋಸ್ ಮಾಡಿದರು, ಮೇಲ್ಗಡೆ ಬಿಡಲ್ಲ ಅಂದರು. ಇವಾಗಲೂ ಕೂಡ ಬಿಡಲ್ಲ ಅಂದರು. ಟೈಮ್ ಆಗಿದೆ, ಇವಾಗ ಬೀಗ ಹಾಕಬೇಕು, ಬಿಡಲ್ಲ ಅಂದರು. ಹಂಗಾರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಮೇಲ್ಗಡೆ ಬಿಟ್ಟಿದ್ದಾರೆ. ಇವಾಗ ಬನ್ನಿ, ಮೇಲ್ಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ, ಇದೇ ಮೇಲ್ಗಡೆ ಡ್ಯಾಮು. ನೋಡಿ, ನೀರು ಯಾವ ಥರ ಇದೆ. ವಾಣಿವಿಲಾಸ ಸಾಗರ ಸಾಗರ ಥರನೇ ಇದೆ. ನೋಡಿ, ಇದು ಕೆಳಗಡೆಯಿಂದ ಬರೋ ಅಂಥ ಮೆಟ್ಟಿಲುಗಳು, ಮೇಲ್ಗಡೆಯಿಂದ ಬರೋ ಅಂಥ ಮೆಟ್ಟಿಲುಗಳು. ಜೇನು ಕೂಡ ಕಟ್ಟಿದೆ. ತುಂಬ ಸಖತ್ತಾಗಿ ಫುಲ್ಲು ಸ್ಟ್ರಾಂಗಾಗಿ ಕಟ್ಟಿದ್ದಾರೆ.
ನೋಡಿ, ವಾಣಿವಿಲಾಸ ಸಾಗರ ನೋಡ್ಕೊಂಡು ನೀರು ಬರೋ ಅಂಥ ಜಾಗಕ್ಕೆ ಬಂದ್ವು. ಇಲ್ಲಿ ನೀರು ಬರ್ತಿಲ್ಲ. ನಾವು ಹೋದ ಬಾರಿ ನಾನು ನನ್ನ ಫ್ರೆಂಡ್ ಬಂದಾಗ ನೀರು ಇಲ್ಲಿ ಫುಲ್ಲು ಬರ್ತಿತ್ತು. ಆ ವಿಡಿಯೋ ಹಾಕ್ತೀನಿ ನೋಡಿ.
ನೋಡ್ರಪ್ಪ, ಇಂಥ ಬೇಸಿಗೆಯಲ್ಲೂ ನೀರು ಹೆಂಗ್ ಹೋಗ್ತಿದಾವೆ ಡ್ಯಾಮಲ್ಲಿ ಬಿಟ್ರವು. ನೋಡಿ ಇಲ್ಲಿ ಸಮುದ್ರದಲ್ಲಿ ಅಲೆಗಳು ಹೊಡಿತಾವಲ್ಲ, ಆ ಥರ ಹೊಡಿತಿದಾವೆ ನೀರು. ಮಾತ್ರ ಭಯಂಕರವಾಗಿ ಬರ್ತಿದ್ದಾವೆ, ಸಖತ್ತಾಗಿದೆ. ಒಟ್ನಲ್ಲಿ ಇಳಿದು ಆಟ ಆಡೋಕ್ಕಂತೂ ಆಗಲ್ಲ, ಫುಲ್ಲು ಫೋರ್ಸಾಗಿ ಬರ್ತಿದ್ದಾವೆ ನೀರು. ಸುಮ್ಮನೆ ಸೈಡಲ್ಲಿ ಇಳಿದು ಮುಖ ಗಿಖ ತೊಳ್ಕೊಬೋದು ಅಷ್ಟೇ. ಇಂಥ ಬೇಸಿಗೆ ಟೈಮಲ್ಲೂ ಈ ಥರ ಯಪ್ಪ ನೀರು ಹೆಂಗೆ ಕಮ್ಮಿ ಹೋಗ್ತಿಲ್ಲ. ಅಯ್ಯೋ ನೋಡ್ರಿ, ನೀರಲ್ಲಿ ಆಟ ಆಡೋಕ್ಕೆ ಒಂಥರ ಮಜಾ. ಅದರಲ್ಲೂ ಈಜಾಡಕ್ಕಂತೂ ಇದು ಬಿಟ್ರೆ ತುಂಬ ಸಖತ್ತಾಗಿರುತ್ತೆ. ಆದರೆ ಇಲ್ಲಿ ಈಜಾಡಕ್ಕಂತೂ ಆಗಲ್ಲ, ತುಂಬ ಫೋರ್ಸಾಗಿ ಬರ್ತಿದ್ದಾವೆ ನೀರು. ನೀರು ನಮ್ಮೂರ್ ಕೆರೆಗೆ ಒಂದ ಎರಡು ಗಂಟೆ ಟೈಮ್ ಬಿಟ್ರೆ ಸಾಕಪ್ಪ, ನಮ್ಮ ನಮ್ಮೂರಿನ ಎರಡು ಕೆರೆಗಳು ತುಂಬಿ ಕೋಳಿ ಬಿದ್ದ್ಬಿಡ್ತಾವೆ ಈ ಥರದ ನೀರು ಬಿಟ್ಬಿಟ್ರೆ. ಅಲ್ಲಿಂದ ಡ್ಯಾಮಿಂದ ಬರ್ತಿದೆ ಹಿಂಗೆ ನೀರು ನೋಡಿ, ಡಗ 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 ಅಂತಿದೆ ಹಂಗೆ. ಇಷ್ಟೊಂದು ಫೋರ್ಸ್ ನೀರಲ್ಲಿ ಇಳಿದ್ಬಿಟ್ರೆ ಸೀದಾ ನಾವು ಹೋಗ್ಬಿಡ್ತೀವಿ. ಇಲ್ಲಿ ಮೂಲೆಲ್ಲ ಇಷ್ಟೊಂದು ಫೋರ್ಸು ಅಂದ್ರೆ ಯಪ್ಪ ಆಳವಾಗೈತ್ ಕಣ್ರಿ, ಇದು ಆಳವಾಗೈತೆ, ಆಳ ಐತೆ, ಸಖತ್ತಾಗಿದೆ ಬಿಡ್ರಿ ಮಾತ್ರ ನೀರ್ ಮಾತ್ರ. ಒಟ್ನಲ್ಲಿ ಆಟ ಆಡಕ್ಕಂತೂ ಆಗಲ್ಲ, ತುಂಬಾ ಫೋರ್ಸ್ ಅಲ್ಲಿ ಐತ್ ನೀರು. ಬೇಸಿಗೆಲ್ಲ ಈ ತರ ಅಂದ್ರೆ ಮಳೆಗಾಲದಲ್ಲಿ ಇಲ್ಲಿ ಹತ್ರಕ್ಕೂ ಬರಕ್ಕಾಗಲ್ಲ. ಟೈಮು ವೀಕ್ಷಣೆಗೆ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ಓಪನ್ ಇರುತ್ತೆ. ಇದನ್ನ ಕಟ್ಟಿಸ್ತಾರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅದ್ರ ಬಗ್ಗೆ ಇತಿಹಾಸನ ಇಲ್ಲೇ ಕಲ್ಲಲ್ಲಿ ಬರ್ದು ಹಾಕಿದ್ದಾರೆ, ಬನ್ನಿ ತೋರಿಸ್ತೀನಿ ನೋಡ್ರಂತೆ. ನೋಡಿ, ನಾನೇನು ಹೇಳಕ್ ಹೋಗಲ್ಲ, ಇನ್ನೇನು ಇಲ್ಲೇ ಇದೆ, ಎಲ್ಲ ಓದ್ಕೊಳ್ರಿ. ಇದಕ್ಕೆ marikanive ಅಂತ ಹೆಸರು ಯಾಕೆ ಕೊಟ್ಟಿದ್ದಾರೆ ಗೊತ್ತಾ? ಇಲ್ಲೇ ಪಕ್ಕದಲ್ಲಿ ಮಾರಮ್ಮನ ದೇವಸ್ಥಾನ ಇದೆ, ಹಾಗೆ ಇಲ್ಲೆಲ್ಲ ಕಣಿವೆಗಳು ಇರೋದ್ರಿಂದ ಆದ್ರಿಂದ ಇದನ್ನ marikanive ಅಂತ ಕರೀತಾರೆ. ಮತ್ತೆ ವಾಣಿವಿಲಾಸ ಸಾಗರ ಅಂತಾನೂ ಕರೀತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಸಿರೋದ್ರಿಂದ ಅವರ ಸ್ಟ್ಯಾಚುನ ಇಲ್ಲಿ ಮಾಡಿ ಇಟ್ಟಿದ್ದಾರೆ, ಅವ್ರದ್ದು ಮತ್ತೆ ಅವರ ತಾಯಿದು. ಎಷ್ಟು ದೊಡ್ಡದಾಗಿದೆ ನೋಡಿ, ಡಿಸೈನ್ ನೋಡ್ರಿ, ಏನು ಸಖತ್ತಾಗಿ ಮಾಡಿದ್ದಾರೆ ಮೇಲ್ಗಡೆ ಮಾತ್ರ. ಅಲ್ಲಿಂದ ಜಾರಿದ್ರೆ ಸೀದಾ ಕೆಳಗೆ ಬರ್ತೀವಿ ನೋಡ್ರಿ. ಡ್ಯಾಮ್ ತುಂಬ ಹಳೇದಾಗಿರೋದ್ರಿಂದ ನೀರು ಸ್ವಲ್ಪ ಸ್ವಲ್ಪ ಲೀಕ್ ಆಗ್ತಿದಾವೆ ಇಲ್ಲಿ ನೋಡಿ. ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಚಿತ್ರಾನ್ನ ತಿಂದಿದ್ದೆಲ್ಲ ಕರ್ಗೋತು ನೋಡ್ರಿ. ಇಷ್ಟೇ ಹತ್ತಿದ್ದು, ಇನ್ನೂ ಅಷ್ಟಿದೆ, ಹತ್ಬೇಕು. ನೂರ ಇಪ್ಪತ್ತು ರೂಪಾಯಿ ಚಿತ್ರಾನ್ನ ಎಲ್ಲ ಕರ್ಗೋತು ಪೂರ್ತಿ. ಹೋಗೋದಕ್ಕೆ ಬಿಡ್ತಿಲ್ಲ, ಅಲ್ಲಿ ವಾಚ್ಮ್ಯಾನ್ ಕೂತಿದ್ದಾರೆ, ಅಲ್ಲಿ ಹೋಗಂಗಿಲ್ಲ ಅಂತಿದ್ದಾರೆ. ಏನು ಮಾಡೋದು ಇಷ್ಟು ದೂರ ಬಂದು ಯಪ್ಪ.
ನೋಡಿ, ನೋಡೋದಕ್ಕೋಸ್ಕರ ಬಂದಿದ್ದಾರೆ, ಆದರೆ ಬಿಡ್ತಿಲ್ಲ. ಕ್ಯಾಮ್ರಾ ಇದೆ, ಬಿಡಲ್ಲ ಅಂತಿದ್ದಾರೆ ಅವರು. ಒಡೆಯ ಮೂವಿ ಶೂಟು, ಹಾಗೆ ಕಿಚ್ಚ ಸುದೀಪ್ ಬೈಕಲ್ಲಿ ಬರ್ತಾರೆ ನೋಡ್ರಿ ಹಾಡಲ್ಲಿ, ಉಸಿರೇ ಉಸಿರೇ ಹಾಡಲ್ಲಿ. ಆಮೇಲೆ ಎಲ್ಲ ಇಲ್ಲೇ ಶೂಟ್ ಆಗಿರೋಂಥ. ನೋಡಿ ಡ್ಯಾಮ್ ಯಾವ ಥರ ಇದೆ, ನೂರ ಇಪ್ಪತ್ತೆಂಟು ಅಡಿ ಇದೆಯಂತೆ ಕೆಳಗಡೆಯಿಂದ ಮೇಲ್ಗಡೆವರೆಗೂ. ನೋಡಿ ವಾಣಿವಿಲಾಸ ಸಾಗರದ ವ್ಯೂ ಏನು ಸಖತ್ತಾಗಿದೆ. ನೋಡಿ ವಾಣಿವಿಲಾಸ ಸಾಗರ ನೋಡ್ಕೊಂಡು ಹೊರಟೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿ.